ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಮಾರ್ಚ್ ತಿಂಗಳಿನ ಕುಂಭರಾಶಿಯ ರಾಶಿ ಭವಿಷ್ಯವನ್ನು ನೋಡೋಣ. ಅತಿ ಆಲಸ್ಯಕರವಾದ ಮನಸ್ಸು, ನಿಧಾನ ಗತಿ ಹಾಗೂ ನಿಧಾನವಾಗಿರ್ತಕ್ಕಂತಹ ಪ್ರವೃತ್ತಿ ಇರತಕ್ಕಂತಹ ಕುಂಭರಾಶಿಯವರಿಗೆ ಈ ಮಾಸದ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಭವಿಷ್ಯವನ್ನು ವಿಮರ್ಶನೆಯನ್ನು ಮಾಡೋಣ. ಸ್ವಕ್ಷೇತ್ರದಲ್ಲಿ ಇರತಕ್ಕಂತಹ ಶನಿಯು ಏಳುವರಿಯ ಶನಿ ದೋಷವನ್ನು ಕಂಡುಬಂದರೂ ಬೇರೆ ಗ್ರಹಗತಿಗಳ ಮೇಲೆಗೆ ಅದೇ ರೀತಿಯಾಗಿ ವಿತ್ತ ಭಾವದಲ್ಲಿ ಇರತಕ್ಕಂತಹ ಶುಕ್ರನ ದಿಸೆಯಿಂದ ತುಂಬ ಒಳ್ಳೆಯ ಫಲಗಳನ್ನು ನಾವು ಗಮನವನ್ನು ಇಟ್ಟುಕೊಳ್ಳಬಹುದು. ಹಾಗಾಗಿ ಆದಿತ್ಯಾದಿ ನವಗ್ರಹ ದೇವತೆಗಳ ಚಲನೆಯಿಂದ ಸೂಚನೆ ಮಾಡುವ ವಿವರಗಳನ್ನು ನೋಡಿಕೊಳ್ಳೋಣ. ಜನ್ಮಸ್ಥಾನದಲ್ಲಿಯೇ ದೇಹಭಾವದಲ್ಲಿಯೇ ಇರತಕ್ಕಂತಹ ಸೂರ್ಯಗ್ರಹನು ಶನಿಯೊಂದಿಗೆ ಸಂಯೋಗ ಹೊಂದಿದಾಗ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಅಶಾಂತಿಯನ್ನು ತೋರಿಸಿದ್ದೇ ಆದರೂ ತಿಂಗಳ ಅಂತ್ಯಭಾಗದಲ್ಲಿ ಅಂದರೆ ಮಾರ್ಚ್ ತಿಂಗಳಿನ ಹದಿನಾಲ್ಕು ನಂತರದಲ್ಲಿ ಮೀನಕ್ಕೆ ಪ್ರವೇಶವನ್ನು ಮಾಡುವುದರಿಂದ ಪೂರ್ವ ದಿನಗಳಲ್ಲಿ ಇರತಕ್ಕಂತಹ ಎಲ್ಲ ರೀತಿಯ ಅನಾರೋಗ್ಯವೂ ಕೂಡ ದೂರವಾಗಿ ಆರೋಗ್ಯವನ್ನು ಕೊಡ್ತಾನೆ. ಗುರು ಹಿರಿಯರ ಅನುಗ್ರಹವನ್ನು, ಗುರು ಹಿರಿಯರಿಂದ ಅನುಕೂಲಗಳನ್ನು ಕೂಡ ತೋರಿಸಿಕೊಡ್ತಾನೆ. ಐದನೆಯ ರಾಶಿ ಮಿಥುನ ರಾಶಿಯಲ್ಲಿ ಶತ್ರುವಿನ ಮನೆಯಲ್ಲಿ ಇರತಕ್ಕಂತಹ ಮಂಗಳ ಗ್ರಹನು ಭೂ ಸಂಬಂಧಿಯಾಗಿರ್ತಕ್ಕಂತಹ ಕೆಲಸ ಪ್ರವೃತ್ತಿಗಳನ್ನು ಸ್ವಲ್ಪ ದಿವಸದ ಮಟ್ಟಿಗೆ ನಿಲ್ಲಿಸಿ ಮುಂದಿನ ದಿವಸಗಳಲ್ಲಿ ಪ್ರಾರಂಭ ಮಾಡತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ತಿಳಿಸಿಕೊಡ್ತಾನೆ. ಹಾಗೂ ಸ್ವಲ್ಪ ಮಟ್ಟಿಗೆ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಮಂಗಳ ಗ್ರಹನು ಕುಂಭರಾಶಿಯವರಿಗೆ ಕುಜದೋಷವನ್ನು ತಿಳಿಸುವುದರಿಂದ ವಿವಾಹ ಕಾರ್ಯದಲ್ಲಿ ಅಡೆತಡೆಗಳನ್ನು ಹಾಗೂ ವಿವಾಹ ವಿಳಂಬತೆಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಭೂ ಸಂಬಂಧಿ ವ್ಯಾಪಾರದವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ದ್ವಿತೀಯ ಭಾವವಾಗಿರ್ತಕ್ಕಂತಹ ಕುಟುಂಬ ಭಾವ ಅಥವಾ ವಿತ್ತಭಾವದಲ್ಲಿ ಇರತಕ್ಕಂತಹ ಬುಧನು ವಿದ್ಯಾರ್ಥಿಗಳಿಗೆ ಉತ್ತಮವಾದ ಕರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಮನಸ್ಥಿತಿಯನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗತಕ್ಕಂತಹ ಯೋಗಗಳನ್ನು, ಮುಂದಿನ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂತಹ ಸ್ಟೇಜ್ಗಳನ್ನು ನಿರ್ಮಿಸುವುದರಲ್ಲಿ ಬುಧನು ಉತ್ತಮ ಫಲಪ್ರದನಾಗಿರ್ತಾನೆ. ಕುಂಭರಾಶಿಯಿಂದ ನಾಲ್ಕನೆಯ ಭಾವದಲ್ಲಿ ಇರತಕ್ಕಂತಹ ವೃಷಭ ರಾಶಿಯಲ್ಲಿ ಇರತಕ್ಕಂತಹ ಗುರುವು ಉದ್ಯೋಗ ವ್ಯವಹಾರ ಕ್ಷೇತ್ರದ ಅಭಿವೃದ್ಧಿಯನ್ನು, ದೇವತಾ ಕಾರ್ಯ ಮಾಡುವುದರಲ್ಲಿ ನಿಮ್ಮ ಮನಸ್ಥಿತಿಯ ಭಾಗವಹಿಸುವಂತಹ ಯೋಗ ಭಾಗ್ಯಾದಿಗಳನ್ನು ಹಾಗೂ ದೇವತಾ ಅನುಗ್ರಹವನ್ನು ಕೂಡ ಗುರುವು ಅನುಗ್ರಹವನ್ನು ಮಾಡ್ತಾನೆ. ಶುಕ್ರಗ್ರಹನು ದ್ವಿತೀಯ ಭಾವ ವಿತ್ತ ಭಾವದಲ್ಲಿ ಇರುವಾಗ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಹಾಗೂ ನಾನಾ ವಿಧವಾದ ಕ್ಷೇತ್ರಗಳಿಂದ ಧನ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ವಿವಾಹ ವಿಳಂಬವತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಶನೈಶ್ಚರನು ಜನ್ಮಕ್ಷೇತ್ರವಾಗಿರ್ತಕ್ಕಂತಹ ಜನ್ಮ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿಯೇ ಇರುವುದರಿಂದ ಯಥಾ ಪ್ರಕಾರವಾಗಿ ಕುಂಭರಾಶಿಯವರೆಗೂ ಇನ್ನೂ ಏಳುವರೆ ಶನಿ ಕಾಟವು ಇರುವುದರಿಂದ ಆದಾಯವು ಬಂದಂತೆ ಅಧಿಕವಾಗಿರ್ತಕ್ಕಂತಹ ಖರ್ಚು ವೆಚ್ಚಗಳನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಅದೇ ವಿತ್ತಭಾವದಲ್ಲಿ ರಾಹುಗ್ರಹನೂ ಕೂಡ ಇರುವುದರಿಂದ ಸಂತಾನ ಪ್ರಾಪ್ತಿಗಾಗಿ ಹಣ ವ್ಯಯವನ್ನು ಹಾಗೆ ಸಂತಾನ ಚಿಂತೆಯನ್ನು, ಷೇರು ಮಾರ್ಕೆಟಿನಲ್ಲಿ ಸ್ವಲ್ಪ ಏರುಪೇರುಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕುಂಭರಾಶಿಯಿಂದ ಅಷ್ಟಮ ಭಾವವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಕೇತುಗ್ರಹನು ಇರುವುದರಿಂದ ಅಷ್ಟಮವೂ ಕೂಡ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಕೇತುನಿಂದ ಸೂಚಿಸಲ್ಪಡತಕ್ಕಂತಹ ಶ್ರೇಯಸ್ಸು ಸ್ವಲ್ಪ ಕುಂಠಿತ ಆಗುವಿಕೆ, ಕ್ರೀಡಾಲೋಕದಲ್ಲಿ ಅಪಜಯಗಳನ್ನು ಹಾಗೂ ದೇವತಾ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಧರ್ಮ ಧರ್ಮ ಕಾರ್ಯಗಳ ಪ್ರವೃತ್ತಿಯನ್ನು, ಧರ್ಮ ಕ್ಷೇತ್ರಗಳ ನಿಮ್ಮ ಸಂದರ್ಶುವಿಕೆಯನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಈ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಎಲ್ಲ ವಿಧವಾದ ಅರಿಷ್ಟಗಳು, ವಿಶೇಷವಾಗಿ ಸಾರ್ಧ ಸಪ್ತಮ ದೋಷ ಬರತಕ್ಕಂತಹ ಅನಿಷ್ಟಗಳು ಕೂಡ ದೂರ ಆಗುವುದಕ್ಕೋಸ್ಕರವಾಗಿ ಶನೈಶ್ಚರನ ಆರಾಧನೆ, ನವಗ್ರಹ ಪೂಜೆಯನ್ನು ಮಾಡುವುದು ಬಹಳ ಉತ್ತಮ. ಇರತಕ್ಕಂತಹ ದುರಿತಗಳೆಲ್ಲವೂ ಕೂಡ ಲಕ್ಷ್ಮೀ ನರಸಿಂಹದೇವರ ಪೂರ್ಣ ಅನುಗ್ರಹದಿಂದ ದೂರವಾಗಿ ಶನೈಶ್ಚರನ ಪೂರ್ಣ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬಂದು ದುರಿತಗಳೆಲ್ಲವೂ ಕೂಡ ನಿವಾರಣೆಯಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ದೇವರು ಪೂರೈಸಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.